ಯವ್ವ, ರೊಟ್ಟಿ ಮಾಡೋದು ಮುಗೀತು. ಆ, ಇಲ್ಲೇ ಒಲಿ ಜಳಕ್ಕಿಟ್ಟೇನೆ ರೊಟ್ಟಿ. ನೀರು ಸಗ ಚಲೋ ಹಾಕವು, ಕುಟುಂಬ ಕುಟುಂಬ ತಿನ್ನಾಕ ಬೇಷ್ ಆಕವು. ಮಡ್ಕೆ ಕಾಳು ಪಲ್ಯ ಮಾಡಿಬಿಡ್ತೇನೆ. ತಪ್ಪಲ್ದ ಪಲ್ಯ ಐತಿ, ಮೆಂತ್ಯ ಪಲ್ಯ, ಚಟ್ನಿ ಅದು ಹಾಕೊಂಡು ತಿನ್ವಲ್ರಕ್ಕ. ಪಲ್ಯ ಆಗೈತಿ, ಸಾರು ಒಂದು ಮಾಡಿಬಿಡ್ತೇನೆ. ಸಾರು ಇರ್ಲಿಕ್ಕಂದ್ರೆ ನಡೀದೇ ಇಲ್ವ ಯವ್ವ, ಸಾರು ಒಂದು ಬೇಕು ನಮ್ಮ ಮನ್ಯಾಗ. ಟಮಾಟೆ ಹಣ್ಣಿನ ಸಾರು ಮಾಡಿಬಿಡ್ತೇನೆ.
ಸುಮಿತ್ರಾ.
ಏ, ಬನ್ನಿರಿ, ಇಲ್ಲೇ ಅಡುಗೆ ಮನ್ಯಾಗಿದ್ದೆ, ಸಾರು ಮಾಡತ್ತಿದ್ದೆ, ಬಂದೆ.
ಬಂತಡಿ ನಾನು ಅಲ್ಲಿ. ಅವ್ವ ಅಪ್ಪ ಎಲ್ಲದಾರ? ಕಾಣವಲ್ರಲ್ಲ.
ಆ, ದೊಡ್ಡ ಅಕ್ಕರ ಮನೆಗೆ ಹೋಗ್ಯಾರ್ರಿ. ಆ, ಬಾ ಅಂತ ಹೇಳಿ ಕಳ್ಸಿದ್ರು ಅವ್ರು. ಹಾಗಾಗಿ ಹೋಗಿ ಬರ್ತೇವೆ ತಡಿವ, ಹೋಗಿ ಬಂದೇ ಇಲ್ಲ. ಎಷ್ಟು ದಿನ ಆತು ಬಂದು ಹೋರಿ ಅಂದ್ರ ಅಕ್ಕಾರ ಮಾಮಾರು ಫೋನ್ ಹಚ್ಚಿದ್ರು, ಹಂಗಾಗಿ ಹೋಗ್ಯಾರ್ರಿ ಅಲ್ಲೇ. ಯಾಕ್ರಿ, ಏನಾರ ಹೇಳೋದಿತ್ತನ?
ಶಿವಪ್ಪನ್ನಾರು ಫೋನ್ ಹಚ್ಚಿ ಕರ್ಯಾಕಸಿದ್ರೆ ನಾನು ಎದಕ್ಕರ ಮತ್ತು ಹೊಲದ ಏನ್ರ ಕೆಲಸ ಇದ್ದಿತ್ತು ಬಿಡು, ಅದಕ್ಕೆ ಕರ್ಯಾಕಸ್ಯಾರ ಅಂತ ಮಾಡಿದ್ದೆ. ಅವ್ರ ಪೈಕಿ ಒಂದು ವರ ಐತಂತ, ಅದಕ್ಕೆ ಮತ್ತು ಹಿಂಗೆ ನಮ್ಮ ಪೈಕಿದ ಒಂದು ಐತಡಿ, ಹುಡುಗಿನೂ ಟೀಚರ್ಕಿ ನೌಕರಿ ಮಾಡಾಕತ್ತಾಳ, ಆಕಿದು ಮೊನ್ನೆ ನೌಕರಿ ಬಂದೈತಿ, ಒಂದು ಎರಡು ತಿಂಗಳಾಗೈತಿ ಹೊಂಟಾಳ, ಮತ್ತು ನೋಡ್ತೀರನು ಹುಡುಗಿ ಚಂದ ಐತಿ ನೋಡಾಕ ಅಂತ ಅಂದ್ರಂತ. ನಮ್ಮ ರಮ್ಯಾನ ಕೇಳಾಕತ್ತಾರ ಅವ್ರು. ಮತ್ತು ಇಂಜಿನಿಯರ್ ಅದಾನಂತ, ಒಂದು ಲಕ್ಷ ಪಗಾರ ಅಂತ ತಿಂಗಳ. ಮತ್ತು ಅದಕ್ಕೆ ಮತ್ತು ತೋರಿಸ್ತೀರೇನು ಹೆಂಗೆ ನಿಮ್ಮ ಮಗಳನ್ನ ಅಂತಂದು ಹೇಳಾಕ ಕೇಳಾಕ ಕರ್ಯಾಕಸಿದ್ರು ಅವ್ರು. ಮತ್ತು ಅದಕ್ಕೆ ಅವ್ಗ ಅಪ್ಪಗ ತಡ್ರಿ, ಮತ್ತು ನಮ್ಮ ಮನ್ಯಾಗ ಅವ್ವಾರ ಅಪ್ಪಾರನ್ನ ಒಟ್ಟು ಹಿರಿಯರನ್ನ ಕೇಳಿ ಮತ್ತು ನಾವು ಏನಿದ್ದಿದ್ದು ಹೇಳ್ತೇವೆ ಅಂತ ಹೇಳಿ ಬಂದೆ ನಾನು.
ಅಯ್ಯ ಹೌದನ್ರಿ, ಏನು ಹಿಂದೆ ಮುಂದೆ ಮತ್ತೆ ನೋಡ್ರಿ, ಒಟ್ಟು ವಿಚಾರ ಮಾಡ್ರಿ. ಚಲೋ ಇದ್ರೆ ಕೊಡಾಕ ಅಡ್ಡಿ ಇಲ್ಲ. ಮತ್ತು ಒಂದು ಲಕ್ಷ ಪಗಾರ ಮತ್ತು ಮಣ್ತನೂ ಚಲೋ ಐತಂದ್ರ ಮತ್ತು ಹೊಲ ಗಿಲ ಏಟ್ ಅದಾವಂತ್ರಿ?
ಇದು ಕೂರಿ ಅಂತ ನೋಡ, ಇದು ಕೂರಿಗೆ ಒಬ್ನ ಅಂತ, ಒಬ್ಬಾಕಿ ಹೆಣ್ಣು ಹುಡುಗಿ ಅದ ಅಂತ, ಹೆಣ್ಣು ಹುಡುಗಿದ ಲಗ್ನ ಆಗೈತಂತ ಆಕಿದು. ಅವರು ಚಲೋ ಮನೆ ಕೊಟ್ಟಾರಂತ ಆಕಿದು. ಈಗ ರಾಮ ಒಬ್ನ ನಮಗೂ ಒಬ್ನ ಮಗ, ನಾವೇನು ಆಸ್ತಿ ಇದ್ದಾರ ನೋಡಂಗಿಲ್ಲ ಏನಿಲ್ಲ, ಒಟ್ಟು ಮನ್ಯಾಗ ಮಾಡ್ಕೊಂಡು ಹೋಗ್ಬೇಕು, ಬೇಕಂದ್ರೆ ನೌಕರಿ ಮಾಡಿದ್ರೆ ಮಾಡ್ಕೊಂಡು ಹೋಗ್ಲಿ, ನಾವು ಮನ್ಯಾಗ ಆಕೆ ಏನೂ ಮಾಡೋದು ಬೇಡ, ಚಂದ ನಮ್ಮ ಮನ್ಯಾಗ ಅತ್ತಿ ಮಾವನ ಜೊತೆ ಚಂದ ಹೊಂದ್ಕೊಂಡು ನಮ್ಮ ಅಪ್ಪ ಅಮ್ಮನ ನೋಡ್ಕೋಬೇಕು. ಮತ್ತು ಸ್ವಂತ ಮನಿನೂ ಐತಂತ, ಮತ್ತು ಎರಡು ಮನೆ ಏನೋ ಬಾಡ್ಗೆ ಕೊಟ್ಟಾರಂತ, ಮತ್ತು ಚಲೋ ಐತಿ. ನನಗೆಲ್ಲ ಮನ್ಸಿಗೆ ಬಂತು. ಮತ್ತು ಅವ್ವಾರನ್ನ ಅಪ್ಪನ ಒಟ್ಟು ವಿಚಾರ ಮಾಡಿ ಮತ್ತು ಅವ್ರದ್ದು ಹೆಂಗೆ ಏನು ಹುಡುಗನ ಬಗ್ಗೆ ಅವ್ರು ತಿಳ್ಕೊಂಡು ಮತ್ತು ಹೇಳ್ಬಿಟ್ರೆ ಆತಂತ ವಿಚಾರ ಮಾಡೇನಿ. ಹೆಂಗೆ ಮಾಡೋದು?
ಅಲ್ರಿ, ಮತ್ತು ಹೊಲಾನು ಆಸ್ತಿನೂ ಚಲೋ ಐತಿ, ಮತ್ತು ನೌಕರಿನೂ ಐತಿ, ಮತ್ತು ಕೊಡಾಕ ಅಡ್ಡಿ ಇಲ್ಲ ಬಿಡ್ರಿ. ಮತ್ತು ಕೇಳ್ರಿ ಒಂದು ಮಾತು ಅಪ್ಪ ಇವ್ರನ್ನ, ಅತ್ತೆಯವ್ರನ್ನ ಮಾವಾರನ್ನ ಕೇಳ್ರಿ. ಮತ್ತು ಅವರು ಏನು ಇದು ಮಾಡೋದಿಲ್ಲ. ಹ್ಮ್, ಚಂದ ಅವರು ಮೊನ್ನೆ ಅಂದ್ರೆ ಚಲೋ ಮಂದನ ಬಂದ್ರೆ ನಮ್ಮ ರಮ್ಯಾನ್ ತೋರಿಸ್ಬೇಕು, ಮತ್ತು ವಯಸ್ಸು ಮತ್ತು ಎಷ್ಟು ದಿನ ಶಾಲೆ ಕಲಿತಿ ಕಲಿತೀನಿ ಮತ್ತು ನೌಕರಿ ಮಾಡೋತನ ಒಲ್ಲೆ ಅಂದ್ಲು, ಮತ್ತು ನೀನು ನೌಕರಿ ಹತ್ತೆ ಮತ್ತು ಆರು ತಿಂಗಳಾತ ಏನು ಪಗಾರನು ಚಲೋ ಆಗೈತಿ ಕಿದು, ಮತ್ತು ಈಗ ಗೌರ್ಮೆಂಟ್ ಆಗೋದೈತೆ ರೀ ಈಕಿದು. ಅದಕ್ಕೆ ಮತ್ತೆಲ್ಲರ ತೋರಿಸ್ರುವ, ಒಮ್ಮೆ ತೋರ್ಸಾಕತ್ರ ಒಮ್ಮೆ ಆಗೋದಿಲ್ಲ, ಮತ್ತೊಂದು ಆರು ತಿಂಗಳು ವರ್ಷ ಒಪ್ಪತ್ತು ಹೊಕ್ಕತಿ ನೋಡ್ರಿ ಎಲ್ಲಾರ ಅಂತಂದ್ರೆ. ಮತ್ತು ಮೊನ್ನೆ ಇವರು ನೀಲನ್ ಗಂಡ ಬಂದಿದ್ರಲ್ಲ ಯಾರು, ಅವ್ರ ಮುಂದೆ ಹೇಳಿದ್ರೆ ಆತಾಳ್ರಿ ಮರ ಜರ ನೋಡಿದ್ರ ಆತ ಅಂತಂದಾರ ಅವರು.
ಇಲ್ಲ, ನನಗೆ ಅಂಕರ ಒಟ್ಟು ಹುಡುಗಂದು ಫೋಟೋನ ತೋರಿಸಿದ್ರು, ಭಾಳ ಚಂದ ಅದನ ನಮ್ಮ ರಮ್ಯಾ ಅಂಕರ ಮಸ್ತ್ ವರ ಹಾಕನ, ನನಗೂ ಎಲ್ಲ ಭಾಳ ಮನ್ಸಿಗೆ ಬಂತು. ಅದಕ್ಕೆ ಅವ ಅಪ್ಪನ ಒಟ್ಟು ವಿಚಾರ ಮಾಡಿದ್ರಾತಂತ. ರಮ್ಯಾಗ ಅಣ್ಣ ಏನಂತ ಅವಡು.
ರಮ್ಯವ, ರಮ್ಯ ಬಾರೇವ ಇಲ್ಲಿ. ಏನವ?
ಕುಂದ್ರ ಬಾ ಇಲ್ಲಿ, ನಿಮ್ಮ ನಿನ್ನ ತಕ್ಕ ಒಂದು ವಿಚಾರ ಮಾತಾಡ್ಬೇಕಿತ್ತು, ಕುಂದ್ರು.
ಹೇಳಪ್ಪ, ಏನಾತ?
ಶಿವಪ್ಪ ದೊಡ್ಡಪ್ಪ ಅದಾರಲ್ಲ ಮ್ಯಾಲೆ ಮ್ಯಾಗಿನ ಓಣ್ಯಾಗ ಅದಾರಲ್ಲ, ಅವರು ಹೇಳಕಸಿದ್ರವ ಹೋಗಿದ್ದೆ. ಮತ್ತೇನೋ ಒಂದು ಇಂಜಿನಿಯರ್ ವರ ತಂತಾರ, ನಿಮ್ಮ ಮಗಳಿಗೆ ತೋರಿಸ್ತೀರೇನ ಮತ್ತು ಅಂತಂತ ಹೇಳಿದ್ರು ಅವರು. ಹೆಂಗೆ ಏನು ಹೇಳೋದು
ಅಲ್ಲಪ್ಪ, ನಾ ಈಗ ಒಲ್ಲೆ ಅಂತ ಹೇಳೇನಲ್ಲ ಮದ್ವೆ, ಸುಳ್ಳು ಯಾಕೆ ನೀವು ವಿಚಾರ ಮಾಡಕತ್ತೀರಿ? ನಾವು ಅಲ್ಲಿ ಈಗ ನೌಕರಿ ಮಾಡಕತ್ತೀನಿ, ನಾ ಏನು ಒಲ್ಲಿ ಬಿಡು ಯಪ್ಪ ಈಗ. ಅಲ್ವಾ, ಏನು ವಯಸ್ಸು ಬರ್ಬರ್ತಾ ಇದು ಆಕತನ, ಏನು ನೋಡಿದ ಕೂಡಲೇ ಒಮ್ಮೆ ಅವ್ರಿಗೂ ಮನಸ್ಸು ಬರಂಗಿಲ್ಲ, ನಮಗೂ ಬರೋದಿಲ್ವಾ? ಹಂಗೆ ನೋಡ್ಕೊಂಡು ಹೋಗ್ತೀನಿ ಅಂದಾರಂತವ್ರು. ಇಂಜಿನಿಯರ್ ಅದಾರಂತ, ಮತ್ತು ಲಕ್ಷ ಪಗಾರ ಐತಂತ ಅಲ್ವಾ? ಮತ್ತು ನೋಡು ವಿಚಾರ ಮಾಡಿ, ಹಂಗೆ ಒಲ್ಲೆ ನಾಕ್ ಹೋಗ್ಬೇಡ. ಇಷ್ಟು ದಿನ ನಿನ್ನ ಮಾತು ನಾವು ಕೇಳಿದ್ವಿಲ್ಲ ಯವ್ವ. ನಾನು ಈಗ ಕಾಲೇಜ್ ಅದು ಕಲಿತು ಮತ್ತು ಒಂದು ಇದನ್ನ ಮಾ ಬಿ ಎಡ್ ಅದು ಮುಗ್ಸ್ಕೊಂಡು ಟೀಚರ್ ನೌಕರಿ ಸಿಗುತ್ತ ನಾವು ಅಲ್ಲಿ ಅಂದಿ, ಮತ್ತು ನಾವು ಬಿಟ್ವಿ. ಈಗ ನಮ್ಮ ಮಾತು ನೀ ಯಾಕೆ ಕೇಳುವಲ್ಲಿ? ಇಲ್ಲ ನೌಕರಿಗೆ ಹತ್ತಿ ಇಲ್ಲಿ ಈಗ ಹೋಗಿ ಬರೇ ಹಿಂಗೆ ಮಾಡ್ತೀರಿ ನೀವು.
ಅಲ್ವಾ? ನಮಗೂ ನಿಂದು ಲಗ್ನ ನೋಡೋದು ಈಗ ಅಜ್ಜ ಮಗು ವಯಸ್ಸಾಗೈತಿ. ಅವರು ನಾನು ಇರೋರಾಗ ರಮ್ಯಾಂದೊಂದು ನೀಲಾನ ಕರ್ ನೋಡಿದ್ವಿ ಮದ್ವಿನ, ರಮ್ಯಾಗ ಒಂದು ಎರಡು ಅಕ್ಕಿ ಕಾಳು ಹಾಕ್ತೇವಿ ಅಂತಂದು ಅವರು ಆಸೆ. ನಾವು ಹಿರಿಯರ್ದು ಇದು ಮಾಡಬಾರ್ದವಾ ಹಂಗೆ?
ಆಯ್ತು ತಗೋಪ್ಪ, ನೀವು ಹೆಂಗೆ ಅಂತೀರ ಹಂಗೆ. ನೋಡಪ್ಪ, ನಾ ಮುಂದಾದ್ರೆ ಮತ್ತೆ ಲಗ್ನ ನೀವು ಮಾಡಿಕೊಟ್ರೆ ನಾನು ನೌಕರಿ ಮಾಡುವಕ್ಕೆ ಬಿಡುದಿಲ್ಲ. ನೀವು ಅದನ್ನು ಹೇಳ್ರಿ ಮತ್ತೆ ನಾನು ನೋಡಕ್ಕೆ ಬಂದಾಗ ಅದು ನೀವು ಫಸ್ಟ್ ಹೇಳ್ಬೇಕು. ಮತ್ತು ನಾಳೆ ಹ್ಞೂ ಅಂದು ಮತ್ತು ನೌಕರಿ ಬಿಡಿಸಿದ್ರೆ ಮತ್ತು ನಾವು ಏನು ನೋಡಪ್ಪ, ನಮ್ಮ ಮತ್ತು ನಾ ಮಾಡುವಕ್ಕೆ ನಂದು ಅದೊಂದು ಆಸೆ, ನಾನು ಟೀಚರ್ ನೌಕರಿ ಮಾಡುವಕ್ಕೆಪ್ಪ ನಾನು.
ಆತಲ್ವ ಆತು, ಅವರು ನೌಕರಿ ಮಾಡೋ ಮಾಡ್ಕೊಂಡು ಹೋಗಲಿ ಅಂದಾರಂತ. ಅದಕ್ಕೆ ನೋಡೋಣ ಬಂದ ಮ್ಯಾಗ ಒಮ್ಮೆ ಏನು ಇದಾಗಂಗಿಲ್ಲವ, ನೋಡಿ ಹೋಗ್ಲಿ. ಅದು ಏನು ಈಗ ಶ್ರಾವಣ ಐತಿ, ಚಲೋ ಐತಿ ದಿನ, ಬಂದು ನೋಡ್ಕೊಂಡು ಹೋಗ್ಲಿ ಅವ.
ಹ್ಞೂ ಆಯ್ತು ಅಪ್ಪ, ಆಯ್ತು ತಗೋರಿ. ಈಕಿನೂ ಹ್ಞೂ ಅಂದಾಳ. ಮತ್ತು ಒಂದಿನ ಚಲೋ ದಿನ ನೋಡ್ಕೊಂಡು ಬಂದು ಮತ್ತು ನೋಡ್ಕೊಂಡು ಹೋಗಿ ಅಂದ್ಬಿಡ್ರಿ. ಮತ್ತು ಅತ್ತೆಯರಿಗೆ ಮಾವರಿಗೆ ಮತ್ತು ಅಲ್ಲೇ ಹೆಂಗೂ ಮತ್ತು ದೊಡ್ಡ ಅಕ್ಕರಿಗೆ ಮತ್ತು ಮಾವರಿಗೆ ಹೇಳಬೇಕು. ಸುಮ್ಮನೆ ಅಲ್ಲೇ ಹೋಗಿ ಅವ್ರು ಏನಂತಾರೆ ಮಾತಾಡ್ಕೊಂಡು ಬಂದ್ಬಿಡ್ರಿ. ಮತ್ತು ಒಮ್ಮೆ ನಮ್ಮ ಮನೆಗೆ ಅವ್ರನ್ನ ಕರ್ಸೋದಾಕತ್ತೆ ಏನು ಹೇಳಕ್ಕಂತೇಳಿ ಅಲ್ಲೇ ಹೋಗಿ ಬಂದ್ಬಿಡ್ರಿ. ಮತ್ತು ಅಜ್ಜ ಇವ್ರು ಅತ್ತೆಯರು ಮಾವರು ಅಲ್ಲೇ ಅದಾರ, ಹೋಗಿ ಭೇಟಿಯಾಗಿ ಬಂದ್ಬಿಡ್ರಿ.
ಹೌದು ನೋಡಿ, ನಂಗೂ ಅದು ಹೊಳಿಲೇ ಇಲ್ಲ, ಅಷ್ಟೇ ಮಾಡ್ತೀನಿ ತಡಿ ಹಂಗಾರೆ.
ಅಡಿಗೆ ಆಗೈತಿ, ಊಟ ಮಾಡಿ ಹೋಗ್ಬಿಡ್ಬೇಕಿಲ್ಲ?
ಹಗ್ಗ ಈಗ ಇನ್ನೂ ಒಂದು ಗಂಟೆ ಆಗೈತಿ, ಹೊಟ್ಟಸ್ತಿಲ್ಲ ನನಗೆ, ಅಡ್ಡಾಡ್ಕೊಂತ ಹೋಗಿ ಬರ್ತೇನೆ ತಡಿ ಅಲ್ಲೇ.
ಅಡಿಗೆ ಮಾಡೇನ್ರಿ, ಮತ್ತು ನೀವು ಅಲ್ಲಿ ಉಣ್ಕೋತ ಕುಂದ್ರಬೇಡ್ರಿ, ಬರ್ರಿ ಮತ್ತೆ ಇಲ್ಲೇ. ಮತ್ತು ಹುಳ ಅಡಿಗೆ ಮಾಡಿಟ್ಟೇನ ಎಲ್ಲ ಮತ್ತು.
ಆತು ಆತು, ಬರ್ತೇನೆ, ಇಲ್ಲೇ ಬರ್ತೇನೆ ತಗೋ, ನಾ ಏನಲ್ಲಿ ಉಣ್ಣೋದಿಲ್ಲ, ಮತ್ತು ಅಡುಗೆ ಹೆಂಗೂ ಮಾಡಿ ಬರ್ತೇನೆ ನಾಳೆ ನಾನು.
ನೋಡ್ರಿ ಮತ್ತು ಅವರು ಮತ್ತು ಕನ್ಯಾದ ನೋಡಕತ್ತಾರಂದ್ರೆ ಮತ್ತು ಬೇರೆ ಕಡೆ ಮತ್ತೆಲ್ಲರ ಮೇಳ ಅದು ವಿಚಾರ ಮಾಡ್ರಿ. ಮತ್ತು ಹುಡುಗನು ಚಲೋ ಅದಾನ, ಮತ್ತು ಚಂದನೂ ಅದಾನ, ನೌಕರಿನೂ ಬೇಸೈತಿ, ಆಸ್ತಿ ಐತಂತೀರಿ. ಮತ್ತು ಅದನ್ನ ಒಟ್ಟು ನೋಡೋ ವ್ಯವಸ್ಥೆ ಮಾಡ್ರಿ, ಹಿಂದೇಟ್ ಹಾಕಕ್ಕೆ ಹೋಗ್ಬೇಡ್ರಿ. ಮತ್ತು ನೋಡ್ರಿ, ಆಕಿನೂ ಹ್ಞೂ ಅಂದಾಳ ಅಂತ ಹೇಳ್ರಿ.
ಹ್ಞೂ ಅದ ಅದ ನನಗೂ ಅದ ವಿಚಾರ ಐತಿ. ಆತ ನೋಡೋಣಂತ. ಈಗೇನು ಇಲ್ಲಾಗ ಅದೇನು ಹೇಳೋದು ಬೇಡನ ಹೇಳೋಣ?
ಬ್ಯಾಡ್ರಿ, ಈಗ ಯಾಕೆ ನೀಲಾಗ ಹೇಳ್ತೀರಿ? ಪಾಪ ಅವ್ರದ್ದು ಹೊಲ ಮನೆ ಕೆಲಸ ಬಿತ್ತದ ಅದು ಇದು ಕೆಲಸ ಇರ್ತೈತಿ. ಒಮ್ಮೆ ಬಂದು ನೋಡಿ ಹೋಗ್ಲೆ. ಮತ್ತು ಮನ್ಸಿಗೆ ಬಂತಂದ್ರೆ ನಾಳೆ ಮತ್ತೆ ನೋಡಕ್ಕೆ ಹೋದಿರ್ತೈತಿ, ಅವ್ರ ಹಣ್ಣು ಇಡಾಕ ಬರೋದಿರ್ತೈತಿ. ಈಗ ಮದ್ವೆ ಕೆಲಸ ಇನ್ನೇನು ಹೊಂತಪ್ಪ ಜೋಡಿ ಮೇಳಾತು ಬರಾಕನೆ ಮನ್ಸಿಗೆ ಬಂತಂದ್ರೆ ಆಗಿಂದಾಗ ಎಲ್ಲ ಕೆಲಸ ಚಲೋ ಆಕ್ಕವು. ಅವಾಗ ಬರುವಲ್ಲ ಕಾಡ್ರಿ, ಏನು ನೋಡಾಕ ಏನು ನಡಿತೈತಿ, ಬೇಡ.
ಹಾಂ ಹಾಂ ಅಷ್ಟೇ ಮಾಡೋಣ ತಗೋ. ಇಲ್ಲ ನಾನು.
ಹ್ಞೂ ರೀ, ಹೋಗ್ಬರ್ರಿ. ಅವ್ವ ಬೇ, ನಾ ಮತ್ತು ಮುಂದೆ ನೌಕರಿ ಮಾಡುವಾಕೆ ಬೇ. ಮತ್ತು ನಾನು ಮತ್ತು ಇಷ್ಟೆಲ್ಲ ಕಲಿತು ಮನ್ಯಾಗ ಕುಂದ್ರಾಕ ನಾ ಆಗಿಲ್ಲ ಬೇವ. ನಾನು ಅದ ಇದನ್ನ ಹೇಳ್ಬೇ ಮತ್ತು ಅವ್ರಿಗೆ, ಅಪ್ಪಗ ಅಜ್ಜಗ ಅಮ್ಮಗ ಹೇಳ್ಬೇ ಮತ್ತು ನಾನು ನೌಕರಿ ಅದು ಮಾಡುವಕ್ಕೆ ಅಂತೇಳಿ. ಆತ ಇಷ್ಟು ಕಲ್ತಿ ಅವ್ರು ಯಾಕೆ ನೀನು ಮನ್ಯಾಗ ಕುಂದ್ರ ಅಂತಾರೆ? ಮತ್ತು ಗೌರ್ಮೆಂಟನು ಆಗೋದೈತದ, ಮತ್ತು ಪರೀಕ್ಷೆನೂ ಬರ್ದಿ ಹೇಳ್ತೇನೆ ಅಳವನ, ಎಲ್ಲ ಹೇಳ್ತೇನೆ. ನೀ ಹ್ಞೂ ಅಂದೆಲ್ವ ಅಷ್ಟ ಸಾಕು ನಮಗೆ. ಏನು ಇದು ಮಾಡಬೇಡ, ವಿಚಾರ ಮಾಡೋಣ ತಡಿ, ಬಂದು ನೋಡ್ಕೊಂಡು ಹೋಗ್ಲಿ ಅವ್ರು. ಒಮ್ಮೆ ಎಲ್ಲ ಇದಾಗೋದಿಲ್ಲ. ಹ್ಞೂ ಬೇ, ಹಾಂ ತಾಳ. ನೀವು ಒಟ್ಲ ಲಗ್ನ ಮಾಡಿ ದೌಡ್ ಹೊರಗೆ ಹಾಕ್ಬೇಕು ಅನ್ನೋದೈತನ? ಹುಚ್ಚವ್ವ ನೀನು. ತಂದೆ ತಾಯಿಗೆ ಅದೊಂದು ಆ, ಇದು ಕರ್ತವ್ಯ ಅನ್ನೋದು ಇರ್ತದವ. ಅದು ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಅವ್ರಿಗೊಂದು ಮೆಟ್ಟಿಗೆ ಹಚ್ಚಿದ ಮ್ಯಾಗ ಲಗ್ನ ಮುಹೂರ್ತ ಅನ್ನೋದು ಮಾಡೋದು ಇದ್ದೇ ಇರ್ತದ. ಅದೇನು ಹಂಗೆ ಯಾಕೆ ಇದು ಮಾಡೋದು ಅದನ್ನ? ಹಾಂ, ಮತ್ತು ನಿಮ್ಮ ಅಕ್ಕನ ಪಾಪ, ಮತ್ತು ಅಕ್ಕಿ ಕಲಿ ಟೈಮ್ನಾಗ ಮನ್ಷಿ ಬಂದೈತಿ. ಮತ್ತು ಅವನು ನಿಮ್ಮ ಮಾವ ಎಷ್ಟು ಕಲ್ತಾನ, ಸರ್ ನೌಕರಿ ಬರಂಗಿತ್ತು. ಮತ್ತು ಮನ್ಯಾಗ ಹೊಲ ಮನಿ ಆಸ್ತಿ ಭಾಳ ಐತೆ ಅಂತೇಳಿ ಅವರು ಇದು ಮಾಡಾಕತ್ರು. ಮತ್ತು ನೀಲಾ ಇನ್ನೂ ಕಲ್ಯಾಕತ್ತಿದ್ಲು, ಮತ್ತು ಮಾಡಿ ಕೊಡ್ಲಿಲ್ಲ ಲಗ್ನನ. ಒಂದು ತಂದೆ ತಾಯಿ ಆಸೆವಾದ ಒಳ್ಳೆ ಒಂದು ಒಳ್ಳೆ ಮನ್ತನಕ್ಕೆ ಹೆಣ್ಣು ಮಕ್ಕಳನ್ನ ಕೊಡ್ಬೇಕು, ಒಂದು ಒಳ್ಳೆ ಮನ್ತನದಾಗಿಂದ ಮನೆಗೆ ಸೊಸೆ ತರ್ಬೇಕು ಅನ್ನೋದು ಒಂದು ಎಲ್ಲ ತಂದೆ ತಾಯಿದು ಆಸೆ ಇರ್ತದ. ಅದು ಏನು ಹಂಗೆಲ್ಲ ತಿಳ್ಕೊಬಾರ್ದು. ತಂದೆ ತಾಯಿ ಮಕ್ಕಳು ಬಾರೇನವ, ಹಾಂ, ಹಂಗೆಲ್ಲ ಇದು ಮಾಡಬೇಡ. ಅದೊಂದು ಇದು ಅದು ಲೋಕಾರೂಢಿ ಅದು ಏನು, ಹಂಗೆಲ್ಲ ಇದು ಮಾಡಕ್ಕೆ ಹೋಗ್ಬಾರ್ದು. ಹ್ಞೂ ಮತ್ತೆ ಇಷ್ಟು ದಿವ್ಸ ಬರೇ ಕಲಿಕೆಗೆ ಅದು ಇದು ಹೊರಗೆ ಹೋದೆ, ಇನ್ನೊಂದು ದಿವ್ಸ ದಿನ ನಿಮ್ಮ ಜೊತೆ ಇರ್ಬೇಕು ಅನ್ನೋದಿತ್ತು ನನಗೂ. ಯಾರು ಬೇಡ ಅಂತಾರ ನೋಡಿ, ನೋಡಿದ ಕೂಡಲೇ ಎಲ್ಲ ಆಗ ಆಗಂಗಿಲ್ಲವ ರಮ್ಯ. ಅವರು ನಮ್ಮಂತ ನೋಡ್ಬೇಕು, ನಾವು ಅಲ್ಲಿ ಮಂತ ನೋಡ್ಕೊಂಡ್ ಬರ್ಬೇಕು. ಅವ್ರಿಗೆ ನೀ ಮನ್ಷಿ ಬರ್ಬೇಕು, ನಮಗೆ ಅವ್ರ ಮನ್ಷಿ ಬರ್ಬೇಕು, ಹೌದಿಲ್ಲ? ಹ್ಞೂ ಆಯ್ತು ತಗೋ. ಕತೆ ಹೆಂಗೆ ಅನಿಸ್ತ್ರಿ ನೀಲಾಕನ? ನಾ ಈಗ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡತ್ತೀರಿ ಅವರಿಗೆ ಗೊತ್ತಿರಕ್ಕಿಲ್ಲ ಅನ್ನಿಸ್ತೈತ್ರಿ. ನಾವು ಇವರು ನೀಲಾಕ ಅದ ಅಲ್ರಿ, ಕಮಲಕ್ಕರ್ ತಂಗಿ ಅಂತ ಹೇಳಿ ಏನು ಕತೆ ಹಾಕ್ತೀನಲ್ರಿ, ಅವ್ರ ತಂಗಿನ ರಮ್ಯಾರಿ. ಇವ್ರು ನಮ್ಮ ನೀಲಾಕ್ಕರ ತಂಗಿ, ಸ್ವಂತ ತಂಗಿ ರೀ ನಾನು. ಇವರು ನಮ್ಮ ಅಪ್ಪಾರಿ ಈಗ ಆಗಲೇ ಕತೆ ಒಳಗಿದ್ರಲ್ರಿ, ಇವರು ನಮ್ಮ ಅವ್ವಾರಿ. ಇವತ್ತಿನ ಕತೆ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.